ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ದುರಹಂಕಾರ ಅನ್ನೋದು ಎಂಥವರನ್ನು ಸರ್ವನಾಶ ಮಾಡಿಬಿಡುತ್ತೆ. ನಾನು ನನ್ನದು, ನಾನು ಹೇಳಿದ್ದೇ ಆಗಬೇಕು ಅಂದವರು ಹೇಳ ಹೆಸರಿಲ್ಲದಂತೆ ಹೋಗಿದ್ದೇ ಹೆಚ್ಚು. ಅಂಥವರ ಸಾಲಲ್ಲಿ ನಿಲ್ಲೋರು ನಟಿ ಬೇಬಿ ಶಾಮಿಲಿ. ನಟಿ ಬೇಬಿ ಶಾಮಿಲಿ ಅಂದರೆ ಒಂದು ಕಾಲದಲ್ಲಿ ಸುಪ್ರಸಿದ್ಧ ನಟಿ. ದೊಡ್ಡ ದೊಡ್ಡ ಸ್ಟಾರ್ ನಟ ನಟಿಯರಿಗೂ ಇಲ್ಲದ ಬೇಡಿಕೆ ಇವರಿಗಿತ್ತು. ಹೀರೋ ಹೀರೋಯಿನ್ಗಳ ಡೇಟ್ ಬೇಕಾದರೂ ಸಿಗ್ತಾ ಇತ್ತು, ಆದರೆ ಇವರ ಡೇಟ್ ಸಿಗೋದೇ ದೊಡ್ಡ ಮಾತಾಗಿತ್ತು. ಅಷ್ಟು ಬೇಡಿಕೆ ಇಟ್ಕೊಂಡಿದ್ದ ನಟಿ ಬೇಬಿ ಶಾಮಿಲಿ ತಮ್ಮ ಅಹಂಕಾರದಿಂದಲೇ ಸರ್ವನಾಶವಾಗಿ ಹೋದ್ರು. ನಾನು ಅನ್ನೋ ಅಹಂ ಅವರನ್ನ ಸಿನಿಮಾ ರಂಗದಿಂದ ಕಿತ್ತೊಗೆಯುವಂತೆ ಮಾಡ್ತು. ನಟಿ ಬೇಬಿ ಶಾಮಿಲಿ ಮಾಡಿಕೊಂಡ ಎಡವಟ್ಟುಗಳೇನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬೇಬಿ ಶಾಮಿಲಿ ಒಂದು ಕಾಲದಲ್ಲಿ ಬಾಲ ನಟಿಯಾಗಿ ಇಡೀ ಸಿನಿಮಾ ರಂಗದಲ್ಲಿ ಮೆರೆದಾಡಿದ್ದ ಸುರಸುಂದ್ರೆ, ಮುಗ್ಧ ಕಣ್ಣೋಟ, ಹುಟ್ಟಿದ್ರೆ ನಮಗೆ ಇವಳಂತ ಹೆಣ್ಮಗಳು ಹುಟ್ಲಿ ಅಂತ ಅನ್ಕೊಂಡವರು ಅದೆಷ್ಟೋ ಮಂದಿ. ಬೇಬಿ ಶಾಮಿಲಿ ನೋಡೋದಕ್ಕೆ ಎಷ್ಟು ಸುಂದ್ರಿನೋ ಅಷ್ಟೇ ಕಲಾ ಚತುರೆ. ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ನಟಿಸಿದ್ರು ನಟನೆಯಲ್ಲಿ ಅಂಜಿಕೆ ಅಳುಕಿರ್ಲಿಲ್ಲ. ನಟನೆ ಅಂತ ಬಂದಾಗ ಪರಕಾಯ ಪ್ರವೇಶ ಮಾಡ್ತಾ ಇದ್ರು. ಬೇಬಿ ಶಾಮಿಲಿ ದೊಡ್ಡವಳಾಗ್ತಾ ಇದ್ದಂತೆ ದೊಡ್ಡ ಸ್ಟಾರ್ ನಟಿ ಆಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ದೊಡ್ಡವಳಾಗ್ತಾ ಇದ್ದಂತೆ ಮಾಡಿದ ಯಾವ ಸಿನಿಮಾ ಕ್ಲಿಕ್ ಆಗಲಿಲ್ಲ. ಸಿನಿಮಾ ನೋಡಿದವರೆಲ್ಲ ಇವಳೇನ ಬೇಬಿ ಶಾಮಿಲಿ ಅಂತ ಅಂದ್ಕೊಂಡವರೇ ಹೆಚ್ಚು. ಅದಕ್ಕೆ ಕಾರಣವಾಗಿದ್ದೇ ಅವರಲ್ಲಿದ್ದ ಅಹಂ. ಚಿಕ್ಕ ವಯಸ್ಸಲ್ಲೇ ಸಿನಿಮಾ ರಂಗಕ್ಕೆ ಕಾಲಿಟ್ಟು ಸುಮಾರು ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಾಲ ನಟಿಯಾಗಿ ಅಭಿನಯಿಸಿ ಸೈ ಅನ್ಸ್ಕೊಂಡವರು ಬೇಬಿ ಶಾಮಿಲಿ. ಕೇವಲ ಕನ್ನಡ ಮಾತ್ರ ಅಲ್ಲ, ತೆಲುಗು, ತಮಿಳು, ಹಿಂದಿಯಲ್ಲೂ ತನ್ನದೇ ಆದ ಫ್ಯಾನ್ ಫಾಲೋವರ್ಸ್ಗಳನ್ನ ಹೊಂದಿದ್ರು. ಬೇಬಿ ಶಾಮಿಲಿಯ ದುರಹಂಕಾರದ ಕತೆ ಹೇಳೋದಿಕ್ಕೂ ಮೊದಲು ಅವರ ಬದುಕಿನ ಕಥೆಯನ್ನ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ, ಆಮೇಲೆ ಅಸಲಿ ವಿಷಯಕ್ಕೆ ಬರ್ತೀವಿ. ಬೇಬಿ ಶಾಮಿಲಿ ಹುಟ್ಟಿದ್ದು ಜುಲೈ ಹತ್ತು ಸಾವಿರದ ಒಂಬೈನೂರ ಎಂಬತ್ತೇಳು. ಈಗ ಮೂವತ್ತೇಳು ವರ್ಷ ವಯಸ್ಸು. ಇವರ ತಂದೆ ಬಾಬು ಮತ್ತು ತಾಯಿ ಅಲೀಸ್. ಕೇರಳದಲ್ಲಿ ಹುಟ್ಟಿ ಬೆಳೆದರೂ ಕೂಡ ಚೆನ್ನೈನಲ್ಲಿ ತಮ್ಮ ಸಿನಿಮಾ ಜರ್ನಿ ಶುರು ಮಾಡ್ತಾರೆ. ಕನ್ನಡದ ಮೊದಲ ಚಿತ್ರವಾದ ಮತ್ತೆ ಹಾಡಿತು ಕೋಗಿಲೆ ಅನ್ನೋ ಚಿತ್ರದ ಮೂಲಕ Karnataka state film award of best child artist award ಕೂಡ ಪಡೆದುಕೊಂಡ್ರು. ಕನ್ನಡದಲ್ಲಿ ಭೈರವಿ, ಶ್ವೇತಾಗ್ನಿ, ಪೊಲೀಸ್ ಲಾಕಪ್, ಕಾದಂಬರಿ ದಾಕ್ಷಾಯಿಣಿ, ಚಿನ್ನ ನೀ ನಗುತ್ತಿರು, ಕರುಳಿನ ಕುಡಿ ಹೀಗೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಶ್ರುತಿ ಅಭಿಜಿತ್ ಮತ್ತು ಶಾಮಿಲಿ ಜೋಡಿಯ ಮಕ್ಕಳ ಭಕ್ತಿ ಪ್ರಧಾನ ಸಿನಿಮಾಗಳು ಗಲ್ಲಾಪೆಟ್ಟಿಗೆಯಲ್ಲಿ ಸೂರೆಗೊಳಿಸಿತು. ಹೀಗಾಗಿ ಬೇಬಿ ಶಾಮಿಲಿಯನ್ನ ಹಾಕೊಂಡು ಸಿನಿಮಾ ಮಾಡಿದ್ರೆ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದೇ ಬರ್ತಾರೆ ಅಂತ ಅಂದಿನ ನಿರ್ಮಾಪಕರು ಲೆಕ್ಕಾಚಾರ ಹಾಕೊಳ್ತಿದ್ರು. ಬಾಲ ನಟಿಯಾಗಿ ತೆಲುಗು, ತಮಿಳು ಮತ್ತು ಕನ್ನಡದಲ್ಲಿ ಟಾಪ್ ಸೆಲೆಬ್ರಿಟಿಗಳ ಪಟ್ಟಿಯಲ್ಲಿದ್ದ ನಟಿ ಇದ್ದಕ್ಕಿದ್ದಂತೆ ಈ ರೀತಿ ಆಗಲು ಕಾರಣ ಅವರ ಉದ್ದಟತನ ಮತ್ತು ದುರಹಂಕಾರ.
ಬಾಲ ನಟಿಯಾಗಿ ಗಳಿಸಿದ್ದ ಅದೇ ಯಶಸ್ಸು ಈಗ ನಾಯಕಿಯಾದಾಗಲೂ ಸಿಗುತ್ತೆ ಅಂತ ಭಾವಿಸಿದ್ದ ಬೇಬಿ ಶಾಮಿಲಿಗೆ ದೊಡ್ಡ ಆಘಾತ ಎದುರಾಗಿತ್ತು. ಚಿಕ್ಕವರಾಗಿದ್ದಾಗ ಸ್ಟಾರ್ ಪಟ್ಟ ಮರೆತು ಈಗ ನಾನೊಬ್ಬ ನಾಯಕಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತ್ ಹೋಗ್ತಾರೆ. ಹತ್ತಿದ ಏಣಿಯನ್ನ ಯಾವತ್ತೂ ಒದೆಯಬಾರ್ದು ಅಂತಾರೆ. ಆದ್ರೆ ಬೇಬಿ ಶಾಮಿಲಿಗಿದ್ದ ಅತಿಯಾದ ದುರಹಂಕಾರವೇ ಅವರ ಪಾಲಿಗೆ ಮುಳ್ಳಾಗಿ ಹೋಯ್ತು ಅಂತ ಹಲವರು ಮಾತನಾಡ್ಕೊಂಡಿದೆ. ಇದಕ್ಕೂ ಒಂದಿಷ್ಟು ಕಾರಣ ಇದೆ. ಬೇಬಿ ಶಾಮಿಲಿ ಕೈಯಿಂದ ಹಲವಾರು ಸಿನಿಮಾಗಳ ಆಫರ್ ತಪ್ಪಿ ಹೋಗಲು ಅವರ ವರ್ತನೆ ಮತ್ತು ಭಯಂಕರ ಸಿಟ್ಟು ಕೂಡ ಒಂದು ಕಾರಣ ಅಂತೆ. ಸಿನಿಮಾದ ಚಿತ್ರೀಕರಣಕ್ಕೆ ಸರಿಯಾದ ಸಮಯಕ್ಕೆ ಬರ್ತಿರ್ಲಿಲ್ಲ, ಯಾರ ಮಾತನ್ನು ಕೇಳ್ತಿರ್ಲಿಲ್ಲ. ಚಿಕ್ಕವರಿದ್ದಾಗಿನಿಂದಲೂ ಸ್ಟಾರ್ ನಟಿಯಾಗಿದ್ದವಳು ಅನ್ನೋ ಅಹಂ ತಲೆಗೇರಿ ಕೂತಿತ್ತು. ಇಂಥ ವರ್ತನೆಗಳನ್ನ ನೋಡಿ ನೋಡಿ ಸಾಕಾಗಿ ಹೋದ ನಿರ್ಮಾಪಕರು ಮತ್ತು ನಿರ್ದೇಶಕರು ಬೇಸತ್ತು ಹೋಗಿದ್ರು. ಹೀಗಾಗಿ ಇವರನ್ನ ಹಾಕೊಂಡು ಸಿನಿಮಾ ಮಾಡೋದನ್ನೇ ನಿಲ್ಲಿಸಿದ್ರು. ಅಲ್ಲಿದ್ರೆ ಏನಂತೆ, ಬೇರೆ ಹೊಸ ಹೀರೋಯಿನ್ನ ತಂದು ಸಿನಿಮಾ ಮಾಡ್ತೀವಿ ಅನ್ನೋ ಮನಸ್ಥಿತಿಗೆ ಬಂದ್ರು. ಹೀಗಾಗಿ ಬೇಬಿ ಶಾಮಿಲಿ ಮೂಲೆ ಗುಂಪಾದ್ರು. ಅದೃಷ್ಟ ಅನ್ನೋದು ಹುಡ್ಕೊಂಡು ಬಂದ್ರೂ ಸಹ ಎಡಗಾಲಲ್ಲಿ ಒದ್ದಿದ್ರು ನಟಿ ಬೇಬಿ ಶಾಮಿಲಿ. ಕೊನೆ ಕೊನೆಗೆ ಹೇಗಾಯ್ತು ಅಂದ್ರೆ ಒಂದೇ ಒಂದು ಅವಕಾಶ ಸಿಕ್ಕರೆ ಸಾಕು ಅಂತ ಕಾದ್ರೂ ಸಹ ಯಾರೂ ಚಾನ್ಸ್ ಕೊಡ್ಲಿಲ್ಲ. ಜನ ಕೂಡ ಇವರನ್ನ ಮರೆತೇ ಹೋದ್ರು. ಹೀಗಾಗಿ ಈಗ ಮನೆಗೆ ಮಾತ್ರ ಸೀಮಿತವಾಗಿದ್ದಾರೆ. ಕೆಲವು ಬ್ರ್ಯಾಂಡ್ಗಳಿಗೆ ಮಾಡ್ಲಿಂಗ್ ಮಾಡ್ತಾ ಫೋಟೋಶೂಟ್ಗಳಿಗೆ ಫೋಸ್ ಕೊಡ್ತಿದ್ದಾರೆ. ಇದಕ್ಕೆ ಅಲ್ವಾ ಹೇಳೋದು, ಅಹಂಕಾರದಲ್ಲಿ ಮೆರೆದವರೆಲ್ಲ ಮರೆಯಾಗಿದ್ದೇ ಹೆಚ್ಚು ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.